ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ದೊಡ್ಡ ಸಿಹಿ ಸುದ್ದಿ, PUC ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಸರ್ಕಾರದ ಕಡೆಯಿಂದ ಸಿಹಿ ಸುದ್ದಿ ಬಂದಿದೆ. ಈಗಾಗಲೇ ವಿದ್ಯಾರ್ಥಿಗಳು ಒಂದಷ್ಟು ಎಕ್ಸಾಮ್ಗಳನ್ನ ಬರೆದಿದ್ದಾರೆ, ಇನ್ನೂ ಕೂಡ ಎಕ್ಸಾಮ್ಗಳು ಬಾಕಿ ಇದೆ. ಬಟ್ ಸರ್ಕಾರದ ಕಡೆಯಿಂದ ಬಂದಿರೋ ಮಾಹಿತಿ ಕೇಳಿದ್ರೆ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ಖುಷಿ ಆಗ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಪಾಸ್ ಅಂತಾನೆ ಹೇಳ್ಬೋದು. ಯಾವ ರೀತಿ ಫುಲ್ ಮಾಹಿತಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಈ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ಒಂದು ಎಜುಕೇಶನ್ ಬಗ್ಗೆ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಪ್ರಮುಖವಾಗಿ ನೀವು ಎಕ್ಸಾಮ್ಗಳನ್ನ ಬರಿತೀರಾ, ಬಟ್ ಪ್ರತಿ ವರ್ಷದಂತೆ ಈ ಬಾರಿನೂ ಕೂಡ ಗ್ರೇಸ್ ಮಾರ್ಕ್ಸ್ ಇರ್ತದೆ. ಗ್ರೇಸ್ ಮಾರ್ಕ್ಸ್ ಕೆಲವು ವಿದ್ಯಾರ್ಥಿಗಳು ಫೇಲ್ ಆಗೋ ಸಂದರ್ಭವಿದ್ರೆ 5 ಅಂಕಗಳನ್ನ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಿ ನಿಮ್ಮನ್ನ ಪಾಸ್ ಮಾಡಲಾಗುತ್ತೆ. ಅಂದ್ರೆ ಫೇಲ್ ಆಗೋ ವಿದ್ಯಾರ್ಥಿಗಳಿಗೆ ಒಂದು 5 ಎಕ್ಸ್ಟ್ರಾ ಒಂದು ಗ್ರೇಸ್ ಮಾರ್ಕ್ಸ್ ಅನ್ನ ಹಾಕಿ ಪಾಸ್ ಮಾಡಲಾಗುತ್ತೆ. ಬಟ್ ನೀವು ಕಡ್ಡಾಯವಾಗಿ ಎಲ್ಲ ಒಂದು ಕ್ವಶನ್ಸ್ ಗಳನ್ನ ಟಚ್ ಮಾಡಿರಲೇಬೇಕು. ಅವರು ಒಂದು ಈ ಒಂದು ಕ್ವಶನ್ಗೆ ಗ್ರೇಸ್ ಮಾರ್ಕ್ಸ್ ಅಂತ ಟಾರ್ಗೆಟ್ ಮಾಡಿರ್ತಾರೆ. ನೀವು ಕಡ್ಡಾಯವಾಗಿ ಸರಿನೋ ತಪ್ಪೋ, ಬಟ್ ಆ ಒಂದು ಕ್ವಶನ್ಗೆ ನೀವು ಆನ್ಸರ್ ಅನ್ನ ಬರ್ದಿರ್ಲೇಬೇಕು. ಇನ್ ಕೇಸ್ ನೀವು ಅದನ್ನ ಎಂಟಿ ಬಿಟ್ಟಿದ್ರೆ ಕಡ್ಡಾಯವಾಗಿ ನೀವು ಫೇಲ್ ಆಗಿ ಆಗ್ತೀರಾ. ಸೊ ಯಾರು ಕೂಡ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಟಚ್ ಮಾಡಿರಿ ಆ ಒಂದು ಕ್ವಶನ್ ಅನ್ನ. ನೀವು 5 ಅಂಕಗಳನ್ನ ಪಡೆದುಕೊಂಡು ಗ್ರೇಸ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ಪಾಸ್ ಆಗ್ತೀರಾ. ಒಂದಷ್ಟು ಫೇಲ್ ಆಗೋ ವಿದ್ಯಾರ್ಥಿಗಳಿಗೆ ಇದು ದೊಡ್ಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಫುಲ್ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಪಾಸ್ ಆಗ್ಲಿಕ್ಕೆ ಎಷ್ಟು ಮಾರ್ಕ್ಸ್ ಬೇಕು, ಪ್ರತಿಯೊಂದು ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಯಾವ್ಯಾವ ಸಬ್ಜೆಕ್ಟ್, ಪ್ರತಿಯೊಂದು ವಿಡಿಯೋಗಳು ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂಚೆ ಬೇರೆ ಚಾನಲ್ ಇತ್ತು, ಬಟ್ ಇವಾಗ ಈ ಚಾನಲ್ ವಿಡಿಯೋ ಹಾಕ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ. SSLC ವಿದ್ಯಾರ್ಥಿಗಳು, ಸೆಕೆಂಡ್ ಇಯರ್ ಸೆಕೆಂಡ್ PUC ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.